ಈಗ ಒಂದು ತಿಂಗಳಾಯ್ತು ನಾವು ಈಗ ಬೆಂಗಳೂರು ಹಂಗಾಗಿ ಬಂದು ಮುಂದೇನು ನಾವು ಯಾವಾಗ ಮಾತಾಡಿ ಸ್ಟೇಜ್ ಮೇಲೆ ಯಾವಾಗ ಮಾತಾಡಿಲ್ಲ, ನಾವು ಮಾತಾಡೋಕೆ ಅಷ್ಟು ಬರಂಗಿಲ್ಲ ನಮ್ಗೆ. ನಮ್ಮ ಲ್ಯಾಂಗ್ವೇಜ್ ಸ್ವಲ್ಪ ಹಾರ್ಡ್ ಅದ, ಸ್ವಲ್ಪ ಉತ್ತರ ಕರ್ನಾಟಕ ಭಾಷೆ ನಮ್ದು. ಎಲ್ಲರಿಗೂ ನಮಸ್ಕಾರ.
ಮುಮ್ತಾಜ್ ಅವರೇ, ಎಲ್ಲರಿಗೂ ನಮಸ್ಕಾರ. ಹಾಗೂ ರಾಜ್ಯದ ಮೂಲೆ ಮೂಲೆಯಂತೆ ಏನು ಆಗಮಿಸಿದಂತ ಎಲ್ಲ ಜಿಲ್ಲಾಧ್ಯಕ್ಷರು, ಮಹಿಳಾ ಸಂಘಟನೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ರೈತ ಬಾಂಧವರೇ, ತಮಗೆಲ್ಲವೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತಿನ ದಿನ ನಾವೇನು ರಾಜ್ಯಸಭೆಯ ಈ ಒಂದು ಸಭೆಯನ್ನು ಕರೆಯುವ ಉದ್ದೇಶ ತಮಗೆಲ್ಲ ತಿಳಿದ ಹಾಗೆ ಈಗಾಗಲೇ ರಾಜ್ಯಾಧ್ಯಕ್ಷರು ವಿಸ್ತಾರವಾಗಿ ತಿಳಿಸಿದ್ದಾರೆ. ನಮ್ಮ ಸಂಘಟನೆಯ ಮುಂದಿನ ಧ್ಯೇಯ ಉದ್ದೇಶಗಳೇನಾಗಿರ್ಬೇಕು ಮತ್ತು ರಾಜ್ಯದಲ್ಲಿ ಇರುವಂತ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಸ್ತಾರವಾಗಿ ಕೂಲಂಕುಷವಾಗಿ ಮಾತನಾಡೋಕೆ ಮತ್ತು ರಾಜ್ಯಾದ್ಯಂತ ಏನು ನಮ್ಮ ಪದಾಧಿಕಾರಿಗಳಿದ್ದಾರೆ, ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಏನು ಪದಾಧಿಕಾರಿಗಳಿರ್ತಾರ, ಅಲ್ಲಿಯ ಮೂಲ ರೈತರ ಸಮಸ್ಯೆಗಳನ್ನ ಇಲ್ಲಿ ನಾವೆಲ್ಲರೂ ಕೂಡಿ ಒಂದು ಕುಟುಂಬದಂತೆ ನಾವೆಲ್ಲರೂ ಕೂಡಿ ವಿಚಾರ ಮಾಡುವಂತ ಒಂದು ಸಭೆ ಇದಾಗಿರ್ತದೆ. ಬಂಧುಗಳೇ, ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಮ್ಮ ವಾಸುದೇವ ಮೇಟಿಯವರ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟಗಳು ನಡೆದುಕೊಂಡು ಬಂದಿದ್ದಾವೆ. ಪ್ರತಿಯೊಂದು ಯಾವ ವಿಧಾನಸಭಾ ಕಲಾಪದಲ್ಲಿ ಶುರುವಾಗುತ್ತೋ ಅಲ್ಲಿ ನಮ್ಮ ರೈತ ಸಂಘದಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಭಾಗವಹಿಸಿ ಈ ಒಂದು ಹೋರಾಟಗಳನ್ನ ಯಶಸ್ವಿ ಮಾಡ್ಕೊಂಡು ಬಂದಿದ್ದೀವಿ. ಈ ಹಿಂದಿನ ಹೋರಾಟದಲ್ಲಿ ನಾವೇನು ಬೇಡಿಕೆಗಳನ್ನ ಇಟ್ಟಿದ್ದೀವಿ, ನಾವು ರಾಜ್ಯ ಮಟ್ಟದಲ್ಲಿ ಕೂಡ ಏನು ವಾಸುದೇವ ಮೇಟಿಯವರು ಯಾವ ಹೋರಾಟವನ್ನ ಕೈಗೊಳ್ತಾರ ಅದು ಇಡೀ ರಾಜ್ಯದಲ್ಲಿ ನಾವು ಮಾಡ್ಕೊತ ಬಂದಿದ್ದೀವಿ. ಮುಂಚೆ ದಿನಗಳಲ್ಲಿ ಒಂದು ರಸ್ತಾ ರೋಗ ಆಗಿರ್ಬೋದು, ಏನು ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕೋದಿರ್ಬೋದು, ಹೀಗೆ ಸಾಕಷ್ಟು ಹೋರಾಟಗಳನ್ನ ನಮ್ಮ ರೈತ ಸಂಘ ಮಾಡ್ಕೊತ ಬಂದಿದೆ. ನನ್ ತಿಳಿದ ಹಾಗೆ ಈ ರಾಜ್ಯದ ಏನು ರೈತರ ಸಮಸ್ಯೆ ಇದೆ, ಅದಕ್ಕೆ ನಿಜವಾಗ್ಲೂ ಕೂಡ.